ಮನೆಗೆ ಬೆಕ್ಕು ಹೇಗೆ ಶುಭಕರ? ನಮ್ಮ ಪೂರ್ವಜರು ಸಾಕುಪ್ರಾಣಿಗಳನ್ನು ತಮ್ಮ ಕುಟುಂಬದ ಒಂದು ಭಾಗವಾಗಿ ನೋಡಿಕೊಳ್ಳುತ್ತಿದ್ದರು. ನಾಯಿಗಳು, ಬೆಕ್ಕುಗಳು, ಕೋಳಿಗಳು, ಪಶುಗಳು, ಪಕ್ಷಿಗಳು ಮುಂತಾದವು ಅವರ ಅವಿಭಕ್ತ ಕುಟುಂಬದ ಸದಸ್ಯರಾಗಿ ಇರುತ್ತಿದ್ದವು. ಈ ಪ್ರಾಣಿ ಪಕ್ಷಿಗಳು ಸಹ ತಮ್ಮ ಯಜಮಾನನಿಗೆ ಎಷ್ಟೋ ಉಪಕಾರಿಯಾಗಿ ಇರುತ್ತಿದ್ದವು. ಅವು ತಮ್ಮ ಯಜಮಾನನ ಆಸ್ತಿಯನ್ನು ರಕ್ಷಿಸುತ್ತಿದ್ದವು. ಬೆಕ್ಕುಗಳು ಅವರ ಮನೆಗಳಲ್ಲಿ ಪೂರ್ತಿ ಸ್ವಾತಂತ್ರ್ಯವನ್ನು ಹೊಂದಿದ್ದವು. ಅವರು ಬೆಕ್ಕುಗಳನ್ನು ಪ್ರೀತಿಸುವುದಷ್ಟೇ ಅಲ್ಲದೆ ಅವುಗಳನ್ನು ತಮ್ಮ ಮಡಿಲಲ್ಲಿ ವಿಶ್ರಮಿಸಿಕೊಳ್ಳುವುದಕ್ಕೆ ಅವಕಾಶ ಕೊಡುತ್ತಿದ್ದರು. ಇಲಿಗಳು ಮತ್ತು ಇತರೆ ಹಾನಿಕಾರಕ ಚಿಕ್ಕ ಜೀವಿಗಳನ್ನು ತಿಂದು ಮನೆಯ ಪರಿಸರದಲ್ಲಿ ಅವು ಇಲ್ಲದಂತೆ ಮಾಡುತ್ತವೆ. ಮನೆಯಲ್ಲಿ ಅದು ಸ್ವೇಚ್ಛೆಯಾಗಿ ತಿರುಗಾಡಿಕೊಂಡು ಮ್ಯಾವ್ ಮ್ಯಾವ್ ಎಂದು ಕಿರುಚುತ್ತಾ ಇಲಿ ಮತ್ತು ಹಾನಿಕಾರಕ ಜೀವಿಗಳು ಮನೆ ಮತ್ತು ಅದರ ಪರಿಸರದಲ್ಲಿ ಬರದಂತೆ ಅವುಗಳಲ್ಲಿ ಭಯವನ್ನುಂಟು ಮಾಡುತ್ತದೆ. ಈ ರೀತಿಯಾಗಿ ಬೆಕ್ಕುಗಳು ಇಲಿಗಳ ಅಥವಾ ಇತರೆ ಜೀವಿಗಳ ಮುಖಾಂತರ ತಮ್ಮ ಯಜಮಾನನ ಹತ್ತಿರ ಹೋಗದಂತೆ, ರೋಗಗಳು ಬರದಂತೆ ರಕ್ಷಿಸುತ್ತವೆ. ಈ ಕಾರಣದಿಂದಾಗಿ ಬೆಕ್ಕುಗಳು ಮನೆಯಲ್ಲಿ ಇದ್ದರೆ ಶುಭವೆಂದು ಹೇಳಲಾಗಿದೆ. 2. ಹಾವಿಗೆ ಮುಂಗುಸಿ ಶತೃನಾ? ಹಾವುಗಳು ಹೆಚ್ಚಾಗಿ ಓಡಾಡುತ್ತಿರುವ ಪ್ರದೇಶದಲ್ಲಿ ಒಂದು ಮುಂಗುಸಿಯನ್ನು ತಂದು ಬಿಡಬೇಕು ಎನ್ನುವುದು ಒಂದು ನಂಬಿಕೆ. ಮುಂಗುಸಿ ಹಾವುಗಳಿಗೆ ಶತ್ರು. ಆದ್ದರಿಂದ ಹಾವನ್ನು ನೋಡಿದ ತಕ್ಷಣ ಮುಂಗುಸಿ ಅದನ್ನು ಕೊಲ್ಲುತ್ತದೆ ಎನ್ನುವುದು ಜನರ ಅಭಿಪ್ರಾಯ. ಹಾವು ಮತ್ತು ಮುಂಗುಸಿಯ ಮಧ್ಯೆ ನಡೆದ ಕಾಳಗವನ್ನು ನೋಡಿದವರು ಯಾರಾದರೂ ಸರಿ ಈ ವಿಷಯವನ್ನು ಅಂಗೀಕರಿಸುತ್ತಾರೆ. ಹಾವಿನ ಪ್ರಹಾರವನ್ನು ಬಹಳ ಚಾಕಚಕ್ಯತೆಯಿಂದ ತಪ್ಪಿಸಿಕೊಳ್ಳುತ್ತಾ ಹಾವಿನ ಮೇಲೆ ಒಬ್ಬ ಮಲ್ಲ ಯೋಧನಂತೆ ಎರಗಿ ವಿಜಯವನ್ನು ಸಾಧಿಸುತ್ತದೆ. ಒಂದೆರಡು ಪ್ರಹಾರಗಳ ನಂತರ ಹಾವು ತನ್ನ ಎಡೆಯನ್ನು ಎತ್ತುವುದಕ್ಕೆ ಮುಂಚೆಯೇ ಮುಂಗುಸಿ ಹಾವಿನ ಮೇಲೆ ಬಿದ್ದು ದಾಳಿ ಮಾಡಿ ವಿಜಯವನ್ನು ಸಾಧಿಸುತ್ತದೆ. ಈ ಹೋರಾಟದಲ್ಲಿ ಮುಂಗುಸಿ ಹಾವಿನ ಮುಂದೆ ಧೂಳನ್ನು ಎಬ್ಬಿಸಿ ಅಯೋಮಯದಲ್ಲಿ ಬೀಳಿಸಿ ದಿಕ್ಕನ್ನು ತಪ್ಪಿಸುತ್ತದೆ. ಹಾಗೆ ಮುಂಗುಸಿ ತನ್ನ ಶರೀರದ ಮೇಲಿರುವ ಉದ್ದವಾದ ಕೂದಲನ್ನು ಬಿಡಿಸಿ ಹಾವಿನ ಗುರಿಯನ್ನು ತಪ್ಪಿಸುತ್ತದೆ. ವಾಸ್ತವವಾಗಿ ಮುಂಗುಸಿಗೆ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಿ ಇರುವುದರಿಂದ ಹಾವಿನ ವಿಷವೂ ಸಹ ಇದನ್ನು ಕೊಲ್ಲಲಾಗುವುದಿಲ್ಲ. ಆದುದರಿಂದ ಅಕಸ್ಮಾತಾಗಿ ಹಾವು ಕಡಿದರೂ ಸಹ ಮುಂಗುಸಿಗೆ ಅಂತಹ ಪ್ರಮಾದವೇನೂ ಇಲ್ಲ. ನಾವು ತಿಳಿದುಕೊಳ್ಳುವ ವಿಷಯವೇನೆಂದರೆ ಮುಂಗುಸಿಯ ಪ್ರಧಾನ ಆಹಾರ ಹಾವು. ಆದ್ದರಿಂದ ಅದು ಹಾವುಗಳನ್ನು ಸಾಯಿಸುತ್ತದೆಯೇ ವಿನಃ ಶತ್ರುತ್ವದಿಂದ ಮಾತ್ರ ಅಲ್ಲ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.